ಎಲ್ಲರಿಗೂ ನಮಸ್ಕಾರ, welcome back to my channel Apoorva vlogs ಕನ್ನಡದಾಗ. ನಾನು ಅಮೆಝಾನ್ದಿಂದ ಸಾಕಷ್ಟು ಸಾಮಾನುಗಳನ್ನು ಆರ್ಡರ್ ಮಾಡಿದ್ದೆ. ಸೊ ಅದನ್ನೆಲ್ಲ ಅವರು ಒಂದು ದೊಡ್ಡ ಬಾಕ್ಸ್ನಲ್ಲಿ ಹಾಕಿ ಒಟ್ಟಿಗೆ ಕಳಿಸಿದ್ದಾರೆ. ಸೊ ಏನೇನು ಸಾಮಾನುಗಳಿದ್ದಾವೆ, ಹಾಗೆ ಅದನ್ನು ಓಪನ್ ಮಾಡಿದ್ಮೇಲೆ ಯಾವ್ಯಾವುದು ಸಾಮಾನುಗಳು ನಾನು ತರಿಸಿದ್ದೀನಿ, ಹಾಗೆ ಪ್ರತಿಯೊಂದರ ಬೆಲೆ ಎಷ್ಟಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಹಾಗೆ ನಿಮಗೇನಾದರೂ ಇದರಲ್ಲಿ ತೊಗೋಬೇಕು ಅಂತ ಅನಿಸಿದ್ರೆ ನೀವು ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ನಮಗೆ ಯಾವ ಥರ ಯೂಸ್ ಆಗುತ್ತೆ, ಯಾವ ಥರ ಪ್ರಾಡಕ್ಟ್ ಇದೆ ಅಂತ ಅದರ ರಿವ್ಯೂ ಕೂಡ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಫಸ್ಟ್ ಬಂದು ನಾನಿದು ಒಂದು ಮಲ್ಟಿಪರ್ಪಸ್ ಸ್ಟ್ರೈನರ್ ವಾಷರ್ ಬೌಲ್ ಅಂತಲೂ ಕರೀತಾರೆ ಇದನ್ನು. ರೈಸ್ ವಾಶ್ ಮಾಡೋದಕ್ಕೆ ಹಾಗೆ ವೆಜಿಟೇಬಲ್ ವಾಶ್ ಮಾಡೋದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೊ ಇಲ್ಲಿ ಸ್ಟ್ರೈನರ್ಸ್ ಇರುತ್ತೆ, ಸಣ್ಣ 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 ಹೋಲ್ಸ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಎಲ್ಲ ತೊಳೆದ್ಬಿಟ್ಟು ನೀವು ಹೀಗೆ ಮಾಡಿದ್ರೆ ನೀರೆಲ್ಲ ಇಲ್ಲಿ ಬಸ್ದು ಹೋಗ್ಬಿಡುತ್ತೆ. ಇನ್ನು ರೈಸ್ ಎಲ್ಲ ಇಲ್ಲಿ ಉಳ್ಕೊಳ್ಳುತ್ತೆ. ಏನಾದರೂ ತೊಳಿಬೇಕು, ಏನಾದರೂ ವಾಶ್ ಮಾಡಬೇಕಂದ್ರೂ ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಇದು ಹೋಲ್ಸ್ ತುಂಬಾ ಚಿಕ್ಕದಿದೆ, ರೈಸ್ ಎಲ್ಲ ಪಾಸ್ ಆಗಿಬಿಟ್ಟು ಬಿದ್ದು ಬಿಡುತ್ತೆ ಅನ್ನೋ ಥರ ಏನಿಲ್ಲ, ತುಂಬಾ ಚಿಕ್ಕದಾಗಿದೆ ನೋಡಿ, ಕಾಣಿಸ್ತಾ ಇದೆ ನಿಮಗೆ. ಸೊ ಈ ಥರ ಇದೆ ನೋಡಿ. ಸೊ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಮೀಡಿಯಮ್ ಸೈಜಲ್ಲಿದೆ, ಆರಾಮಾಗಿ ನಿಮಗೆ ಒಂದು ಒಂದು ಕೆ ಜಿ ಅಕ್ಕಿವರೆಗೂ ಇದರಲ್ಲಿ ಆರಾಮಾಗಿ ಹಿಡಿಸುತ್ತೆ, ಆರಾಮಾಗಿ ನೀಟಾಗಿ ವಾಶ್ ಮಾಡ್ಬೋದು. ಸೊ ಇನ್ನು ಇನ್ನೊಂದು ಐಟಮ್ ಬಂದುಬಿಟ್ಟು ಇದು ಹ್ಯಾಂಡಿ ಚಾಪರ್ ಮಿನಿ ಪಿಜನ್ ಅವ್ರ ಕಡೆಯಿಂದ ಆರ್ಡರ್ ಮಾಡಿದ್ದು. ಸೊ ಒನ್ ಸಿಕ್ಸ್ಟಿ ರುಪೀಸ್ಗೆ ನನಗಿದು ಸಿಕ್ತು. ಮೇಲ್ಗಡೆ ಸೈಡ್ ಕಾರ್ನರಲ್ಲೂ ನಾನು ಮೆನ್ಷನ್ ಮಾಡಿರ್ತೀನಿ ಯಾವ ಪ್ರೈಸ್ಗೆ ನನಗೆ ರಿಸೀವ್ ಆಗಿದೆ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಎಮ್ ಆರ್ ಪಿ ಪ್ರೈಸ್ ಬಂದು five forty five five forty five ಇದೆ. ಡಿಸ್ಕೌಂಟ್ ಇತ್ತು ಇದರಲ್ಲಿ ಅಮೆಜಾನ್ನಲ್ಲಿ. ಸೊ ಡಿಸ್ಕೌಂಟಲ್ಲಿ ನನಗೆ ಒನ್ ಸಿಕ್ಸ್ಟಿ ರುಪೀಸ್ಗೆ ಇದು ಸಿಕ್ತು. ಫೋರ್ ಹಂಡ್ರೆಡ್ ಎಮ್ ಎಲ್ ಇದೆ ಇದು ಚಾಪರ್, ಮಿನಿ ಚಾಪರ್. ಬನ್ನಿ ಓಪನ್ ಮಾಡೋಣ.
ಕೆಳಗಡೆ ರಬ್ಬರನ್ನು ಚೆನ್ನಾಗಿದೆ, ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಏನೂ ಕಾಣಿಸ್ತಾ ಇಲ್ಲ ನನಗೆ. ಸೊ ಇದು ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ಎಮ್ ಎಲ್ದು ಇರುವಂಥದ್ದು ಚಾಪರ್. ಬ್ಲೂ ಕಲರಲ್ಲಿ ರಿಸೀವ್ ಆಗಿದೆ. ಬ್ಲೂ ಕಲರಲ್ಲೇ ಅದರಲ್ಲಿ ಇತ್ತು. ಸೊ ನಾನು ಬ್ಲೂ ಕಲರಲ್ಲೇ ತೊಗೊಂಡಿರೋದು. ಸೊ ಇನ್ನು ನೆಕ್ಸ್ಟ್ ಬಂದು ಇದಕ್ಕೆ ಸಿಲಿಕಾನ್ ಬೇಕಿಂಗ್ ಮ್ಯಾಟ್ ಇದು. ಇದ್ರ ಮೇಲೆ ರೋಟಿ ಕೂಡ ಮಾಡ್ಬೋದು. ಪೋಳ್ಪಟ್ಟೆ ಇಲ್ಲ, ಲಟ್ನಿ ಲಟ್ನಿ ಅಂತೂ ಇರುತ್ತೆ, ಪೋಳ್ಪಟ್ಟೆ ಸುಮಾರು ಜನಕ್ಕೆ ಹತ್ರ ಇರಲ್ಲ, ತುಂಬ ಸ್ಪೇಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಮ್ಯಾಟನ್ನು ಕೂಡ ಅವರು ಯೂಸ್ ಮಾಡಿಕೊಂಡು ನೀವು ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಪೂರಿ ಎಲ್ಲನೂ, ಪರಾಠ ಕೂಡ ಇದ್ರ ಮೇಲೇ ಮಾಡ್ಕೋಬೋದು. ಸಿಲಿಕಾನ್ ಮೆಟೀರಿಯಲ್ ಇದೆ ಇದು. ವಾಶ್ ಕೂಡ ನೀವು ಮಾಡ್ಕೋಬೋದು ಆರಾಮಾಗಿ. ನೋಡಿ ಇಷ್ಟಿದೆ, ಸ್ಟಿಕ್ ಆಗಿಬಿಟ್ಟಿದೆ, ಓಪನ್ ಆಗ್ತಾ ಇಲ್ಲ ಯಾಕೋ. ಭಯ ಆಗೋಯ್ತು ನನಗೆ, ಯಾಕೆ ಓಪನ್ ಆಗ್ತಾ ಇಲ್ಲ, ನಾನೇನಾದರೂ ಹರಿದ್ಬಿಡ್ತಾ ಇದ್ದೀನಾ ಅಂತ ಅಂದ್ಬಿಟ್ಟು. ಬಟ್ ಈ ಥರ ಅಂಟ್ಕೊಂಡ್ಬಿಟ್ಟಿದೆ ಅದು. ನೋಡಿ ಈ ಥರ ಇದೆ ಅದು, ಕಾಣಿಸ್ತಾ ನಿಮಗೆ? ಸೊ ಸೈಡಲ್ಲಿ ಬೇಕಿಂಗ್ಗೆ ಯೂಸ್ ಮಾಡೋರಿಗೆ ಸೈಡಲ್ಲೆಲ್ಲ ಈ ಥರ ಇದನ್ನು ಮೇಜರ್ಮೆಂಟ್ಸ್ ಕೊಟ್ಟಿದ್ದಾರೆ ನೋಡಿ. ಈ ಥರ ಮೇಜರ್ಮೆಂಟ್ಸ್ ನಂಬರ್ಸ್ ಎಲ್ಲ ಕೊಟ್ಟಿದ್ದಾರೆ, ಅಳತೆ ಮಾಡಿಬಿಟ್ಟು ಮಾಡೋರಿಗೆಲ್ಲ ಸೆಂಟಿಮೀಟರಲ್ಲಿ, ಮಿಲಿಮೀಟರಲ್ಲಿ. ಆಮೇಲೆ ಇಲ್ಲಿ ನೋಡಿ ಈ ಥರನೂ ಸೆಂಟಿಮೀಟರ್ಸ್ ಎಲ್ಲ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದು ಸರ್ಕಲ್ ಶೇಪಲ್ಲಿ ಇಷ್ಟೇ ದೊಡ್ಡದು ಬೇಕನ್ನೋರ್ಗು ಇದೆಲ್ಲ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡಿ ಫುಲ್ಲು ಸೈಡ್ ಸರ್ ಎಲ್ಲ ಕಡೆಯೂ ನಿಮಗೆ ಸೆಂಟಿಮೀಟರ್ಸು ಕಾಣಿಸುತ್ತೆ. ಹಾಗೆ ಮಧ್ಯದಲ್ಲೂ ಸರ್ಕಲ್ ಇಷ್ಟು ಸೆಂಟಿಮೀಟರ್ ದೊಡ್ಡದಾಗಿರಬೇಕು ಅನ್ನೋರ್ಗೂ ಕೂಡ ಅದು ಎಲ್ಲ ನಂಬರ್ಸ್ ಹಾಕಿದ್ದಾರೆ. ಸೊ ಇದು ಯೂಶಲಿ ಏನಕ್ಕೆ ಯೂಸ್ ಮಾಡೋದಂದರೆ ಬೇಕಿಂಗ್ ಮಾಡೋರಿಗೆ ಇದು ಯೂಸ್ ಮಾಡೋದು. ಬಟ್ ಇದನ್ನು ನೀವು ಚಪಾತಿ, ರೊಟ್ಟಿ, ಪೂರಿ ಎಲ್ಲನೂ ಮಾಡ್ಕೊಳ್ಳೋಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಮಲ್ಟಿಪರ್ಪಸ್ಗೋಸ್ಕರ ಯೂಸ್ ಆಗುತ್ತೆ. ಆರಾಮಾಗಿ ವಾಶ್ ಮಾಡಿಬಿಟ್ಟು ನೀವು ಬಿದ್ದೋಯ್ತು.
ಆರಾಮಾಗಿ ನೀವು ವಾಶ್ ಮಾಡಿಕೊಂಡು ಈ ಥರನೂ ಹಾಕ್ಬೋದು. ವಾಶ್ ಮಾಡಿಕೊಂಡು ಒಣಗಾಕ್ಬಿಟ್ರೆ ಒಣಗೋಗ್ಬಿಡುತ್ತೆ ಆರಾಮಾಗಿ. ಆಮೇಲೆ ಈ ಥರ ಫೋಲ್ಡ್ ಮಾಡಿ ಕೂಡ ಇಟ್ಕೋಬೋದು, ಯಾವುದೇ ರೀತಿಯಾದಂಥ ಡ್ಯಾಮೇಜು ಆಗಲ್ಲ ಇದ್ರ ಮೇಲೆ. ಸೊ ನೋಡಿ ಈ ಥರ ಇದೆ. ಸೊ ನಾನು ಇದ್ರದ್ದು ಎಮ್ ಆರ್ ಪಿ ಎಷ್ಟಿದೆ ಅಂತ ನೋಡೋಣ. ಎಮ್ ಆರ್ ಪಿ ಇದ್ರ ಮೇಲೆ ಕಾಣಿಸ್ತಿಲ್ಲ, ತ್ರಿಬಲ್ ನೈನ್ ಇದೆ ಇದ್ರ ಎಮ್ ಆರ್ ಪಿ ಬಂದುಬಿಟ್ಟು. ಇಲ್ಲಿ ನೋಡಿ ಇಲ್ಲಿ ಹಾಕಿದ್ದಾರೆ ತ್ರಿಬಲ್ ನೈನ್ ಇದೆ. ನನಗೆ ಡಿಸ್ಕೌಂಟಲ್ಲಿ ಎಷ್ಟು ಸಿಕ್ತು ಅಂತ ಅಂದ್ಬಿಟ್ಟು ಕ್ಲಿಪ್ ಮೇಲೆ ಹಾಕಿರ್ತೀನಿ, ಮರ್ತೋಗಿದೆ ಎಷ್ಟಕ್ಕೆ ಸಿಕ್ತು ಅಂತ ಅಂದ್ಬಿಟ್ಟು. ಇದೆಲ್ಲ ನನಗೆ ಒಂದೇ ದಿನದಲ್ಲಿ ರಿಸೀವ್ ಆಗೋಯಿತು. ಸೊ ಇಷ್ಟೊಂದು ಐಟಮ್ಸ್ಗಳನ್ನ ನಾನು ಆರ್ಡರ್ ಮಾಡಿದ್ನಲ್ಲ, ಸೊ ಒಂದೇ ದಿನದಲ್ಲಿ ಈ ದೊಡ್ಡ ಬಾಕ್ಸಲ್ಲಿ ನನಗೆ ಡೆಲಿವರ್ ಮಾಡಿದ್ರು. ಸೊ ಇನ್ನು ನೆಕ್ಸ್ಟ್ ಐಟಮ್ ಏನಿದೆ ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು Prime Life making your life easy ಅಂತೆ. ಏನಿದೆ ಅದು ನೋಡೋಣ ಇರಿ. ಇದು ಮಸಾಲೆ ಡಬ್ಬ, ಇದು ಈ ಥರ ಇದೆ ನೋಡಿ ಮಸಾಲೆ ಡಬ್ಬ ಕಾಣಿಸ್ತಿದೆಯಲ್ಲ. ತುಂಬ ಚಿಕ್ಕದೇನಿಲ್ಲ, ತುಂಬ ದೊಡ್ಡದೇನಿಲ್ಲ, ಇಷ್ಟಿದೆ. ಇಟ್ಕೊಂಡ್ರೆ ಗೊತ್ತಾಗ್ತಿದೆ ನಿಮಗೆ, ಈ ಸೈಜಲ್ಲಿದೆ ಇದು. ಓ ಹಿಂಗಿದೆ, ಏನೋ ಗಲೀಜಾಗಿದೆ, ಏನೋ ಹತ್ಕೊಂಡ್ಬಿಟ್ಟಿದೆ ಒಳಗಡೆ, ಕೈಗೂ ಹತ್ತೋಯ್ತು ನೋಡಿ. ಸೊ ಇದನ್ನು ರಿಮೂವ್ನು ಮಾಡ್ಕೋಬೋದು, ಈ ಥರ ಇದೆ. ಸೊ ಎಷ್ಟಿದೆ, ಒಂದು ಎರಡು ಮೂರು, ಮಧ್ಯಕ್ಕೊಂದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಮನೆ ಇರೋದಂಥ ಸಾಸಿವೆ ಡಬ್ಬೆ ಇದು. ಸಾಸಿವೆ ಡಬ್ಬೆ, ಮಸಾಲೆ ಡಬ್ಬೆ ಏನಾದರೂ ಅಂದ್ಕೋಬೋದು ನೀವು. ಇದನ್ನು ರಿಮೂವ್ ಮಾಡ್ಕೊಂಬಿಟ್ಟು ಆರಾಮಾಗಿ ವಾಶ್ ಕೂಡ ನೀವು ಮಾಡಿಕೊಂಡು ಇದರಲ್ಲಿ ಮತ್ತೆ ಹಾಗೆ ಇಡ್ಬೋದು. ಸೊ ಡಬ್ಬದ ಮುಚ್ಚಳನೂ ಕೂಡ ಟೈಟ್ ಆಗಿದೆ, ತುಂಬ ಲೂಸ್ ಏನಿಲ್ಲ ನೋಡಿ, ಬೀಳ್ತಾ ಇಲ್ಲ, ಟೈಟಾಗಿ ಕೂತ್ಕೊಂಡ್ಬಿಡುತ್ತೆ ಲಿಡ್ಡು ನೋಡಿ, ಟೈಟಾಗಿದೆ, ಏನು ಬೀಳ್ತಾ ಇಲ್ಲ. ಸೊ ಇನ್ನು ನೆಕ್ಸ್ಟ್ ಐಟಮ್ ಏನಿದೆ, ನೆಕ್ಸ್ಟ್ ಐಟಮು ಈ ಥರದ್ದು ಎರಡು ಸ್ಕಾಚ್ ಬ್ರೈಟ್, ಎರಡು ಸ್ಕಾಚ್ ಬ್ರೈಟ್ ಅವ್ರ ಕಡೆಯಿಂದ ಮೈಕ್ರೋಫೈಬರ್ kitchen ವೈಪ್ನ ತರಿಸಿದ್ದೀನಿ. ಇದು ನನಗೆ ಒನ್ ಸೆವೆಂಟಿ ಎಮ್ ಅದರಲ್ಲಿ ಹಾಕಿದ್ದು, ಒನ್ ನೈಂಟಿ ನೈನ್ ಇದೆ ನೋಡಿ. ಪ್ರೈಸ್ ಬಂದುಬಿಟ್ಟು ಒನ್ ನೈಂಟಿ ನೈನ್ ಇದೆ. ನನಗೆ ಡಿಸ್ಕೌಂಟಲ್ಲಿ ಒನ್ ಸೆವೆಂಟಿ ರುಪೀಸ್ಗೆ ಒಂದು ಸಿಕ್ತು, ಒಂದಕ್ಕೆ ಒನ್ ಸೆವೆಂಟಿ ರುಪೀಸು. ಸೊ ನಾನು ಎರಡನ್ನು ಆರ್ಡ್ರ್ ಮಾಡಿದೆ. ಇದನ್ನು ಆರಾಮಾಗಿ ಗ್ಯಾಸಿನ ಕಟ್ಟೆ ಎಲ್ಲ ಒರೆಸೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಒಳ್ಳೆ ಕ್ಲಾತ್ ಥರ ಇರುತ್ತೆ, ಜಿಗ್ ಜಿ ಜಿಡ್ಡು ಜಿಡ್ಡೆಲ್ಲ ಹಿಡ್ಕೊಳ್ಳಲ್ಲ, ಬಟ್ಟೆಲೆಲ್ಲ ಯಾವ ಥರ ಜಿಡ್ಡು ಹಿಡ್ಕೊಳ್ಳುತ್ತಲ್ಲ ಆ ಥರ ಹಿಡ್ಕೊಳ್ಳಲ್ಲ. ತುಂಬ ತಿಂಗಳು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಅದರಿಂದ ನಾನು ಇದನ್ನು ಎರಡನ್ನು ತರಿಸ್ಕೊಂಡೆ.
ಇನ್ನು ನೆಕ್ಸ್ಟ್ ಐಟಮ್ ಬಂದು non stick cookware six pieces ಕಾಣಿಸ್ತಿದೆನಾ ನೋಡಿ ಇಲ್ಲಿ, ಸೆಟ್ ಆಫ್ ಸಿಕ್ಸ್ ಪೀಸಸ್ಸು ಸೋಲಿಮೋ ಅವ್ರ ಕಡೆಯಿಂದ, ಅಮೆಝಾನ್ ಬ್ರ್ಯಾಂಡೇ ಇದು. ಸೋಲಿಮೋ ಅವ್ರ ಕಡೆಯಿಂದ ನಾನ್ ಸ್ಟಿಕ್ ಕುಕ್ವೇರು ಸಿಕ್ಸ್ ಪೀಸಸ್ಸಲ್ಲಿದೆ. ಅಮೆಝಾನ್ ಡಾಟ್ ಇನ್ ಸೋಲಿಮೋ ಅಂತ ಇದನ್ನು ಕರೀತಾರೆ. ಸೊ ನೋಡೋಣ ಬನ್ನಿ ಹೇಗೆ ರಿಸೀವ್ ಆಗಿದೆ ಅಂತ ಅಂದು. ಫಸ್ಟಿಗೆ ಬಂದು ಮುಚ್ಚಳ ಇದೆ. ಆಮೇಲೆ ಅವ್ರದ್ದು ಸೋಲಿಮೋ ಅವ್ರ ಕಡೆಯಿಂದ safety intro inst introduction for use and care and safety ಇದು ಕೊಟ್ಟಿದ್ದಾರೆ. ಒಂದು ಇಂಟ್ರೊಡಕ್ಷನ್ ಲೆಟರ್ ಕೊಟ್ಟಿದ್ದಾರೆ, ಅದು ಯಾವ ಥರ ಯೂಸ್ ಮಾಡಬೇಕು ಏನು ಅಂತ ಅಂದ್ಬಿಟ್ಟು. ಸೊ ಈ ಥರ ಇದೆ ನೋಡಿ ಪ್ಯಾಕಿಂಗ್. ಸೊ ಇಷ್ಟು ದೊಡ್ಡದಿದೆ. ಸೊ ಇದು ಬಂದುಬಿಟ್ಟು ಇಂಡಕ್ಷನ್ ಕುಕ್ವೇರು. ನೀವು ಇಂಡಕ್ಷನ್ ಮೇಲೆ ಮಾಡ್ಕೊಳ್ಳೋಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದು. ಇಂಡಕ್ಷನ್ ಬೇಸ್ ಇದೆ ಇದಕ್ಕೆ. ಸೊ ಮೇಡ್ ಇನ್ ಇಂಡಿಯಾ ಇದು. ಇದೊಂದು ಕ ಕಡಾಯಿ, ಆಮೇಲೆ ಒಂದು ಪ್ಯಾನು. ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಕಳಿಸಿದ್ದಾರೆ ನೋಡಿ. ಇದು ನೋಡಿ ಹಿಂದೆಗಡೆ. ಸೊ ಇದೊಂದು ಪ್ಯಾನು, ಎಷ್ಟು ದೊಡ್ಡದಿದೆ ನೋಡಿ ಪ್ಯಾನ್. ಆರಾಮಾಗಿ ಮೂರು ನಾಲ್ಕು ಜನಕ್ಕೆ ಪಲ್ಯ ಮಾಡ್ಕೋಬೋದು ಇದರಲ್ಲಿ, ಇಷ್ಟು ದೊಡ್ಡದಿದೆ ಪ್ಯಾನ್. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ತವ. ಎಲ್ಲ ನೀಟಾಗಿ ಪ್ಲಾಸ್ಟಿಕ್ ಕವರ್ಗೆ ರಬ್ಬರ್ ಬ್ಯಾಂಡೆಲ್ಲ ಹಾಕಿಬಿಟ್ಟು ಕಾರ್ಡ್ಬೋರ್ಡ್ಗಳನ್ನೆಲ್ಲ ಮಧ್ಯದಲ್ಲಿ ಇಟ್ಬಿಟ್ಟು ನೀಟಾಗಿ ಎಲ್ಲೂ ಏನು ಡ್ಯಾಮೇಜ್ ಆಗಬಾರ್ದು ಅನ್ನೋ ಥರ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಇದು ಬಂದು ತವ, ಬ್ಲ್ಯಾಕಲ್ಲಿದೆ, ಎಲ್ಲನೂ ಬ್ಲ್ಯಾಕಲ್ಲೇ ಇರೋದು, ಎಲ್ಲನೂ ಇಂಡಕ್ಷನ್ ಬೇಸೇ ಇರೋದು. ನೋಡಿ ಎಷ್ಟಿದೆ, ಎಷ್ಟು ದೊಡ್ಡ ಚಪಾತಿನೋ ಇಲ್ಲ ದೋಸೆನೋ ಉಯ್ಕೋಬೋದು ಇದ್ರ ಮೇಲೆ ಆರಾಮಾಗಿ. ಹ್ಯಾಂಡಲ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ, ಒಂಥರ ಲೊಡಗ ಬಳಗ ಥರ ಏನಂತೀವಿ, ಫುಲ್ ಲೂಸ್ ಆಗೇನೂ ಇಲ್ಲ, ಫುಲ್ ಸ್ಟ್ರಾಂಗ್ ಆಗಿದೆ ಹ್ಯಾಂಡಲು ಕೂಡ.
ಆಮೇಲೆ ಫಸ್ಟಿಗೆ ತೋರಿಸಿದ್ನಲ್ಲ ಒಂದು ಅದ್ರ ಮೇಲೆ ಮುಚ್ಚೋದಕ್ಕೆ, ಕಡಾಯಿಗಿದು ಮುಚ್ಚೋದಕ್ಕೆ. ಇದು ಬಂದುಬಿಟ್ಟು ಗ್ಲಾಸ್ ಏನೋ ಗೊತ್ತಾಗ್ತಿಲ್ಲ ನನಗೆ ಇದು. ಸೊ ಈ ಥರ ಇದ್ರ ಮೇಲೆ ಈ ಥರ. ಆಮೇಲೆ ಎರಡು ಇದನ್ನು ಕೊಟ್ಟಿದ್ದಾರೆ, ಒಂದು ಮುಚ್ಚಕೈ ಕೊಟ್ಟಿದ್ದಾರೆ, ಆಮೇಲೆ ಒಂದು ಸೌಟು ಥರ ಕೊಟ್ಟಿದ್ದಾರೆ. ಅದರದ್ದು ಬೇಸು ಸ್ಟೀಲ್ ಇದೆ, ಸ್ಟೀಲ್ ಓಕೆ ಇದೆ, ಅಂಥ ಪರಿ ಏನೋ ಹೇಳ್ಕೊಳ್ಳೋ ಅಂಥದ್ದೇನಿಲ್ಲ. ಸ್ಟೀಲ್ ಕ್ವಾಲಿಟಿ ಓಕೆ ಓಕೆ ಇದೆ, ತುಂಬ ಲೈಟ್ ಆಗಿದೆ. ಇದು ಬಂದ್ಬಿಟ್ಟು ಇದು ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕಲ್ಲಿದೆ, ಸಿಲಿಕಾನ್ ಅಲ್ಲ ಇದು. ಒಂದು ಸ್ವಲ್ಪ ಪ್ಲಾಸ್ಟಿಕ್ ಥರ ಅನಿಸುತ್ತೆ, ಸಿಲಿಕಾನ್ ಅಲ್ಲ ಇದು. ಸಿಲಿಕಾನಲ್ಲಿ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ನೋಡಿ ಇಷ್ಟೊಂದಿದೆ, ಇದಿದೆ. ಸೊ ಡಬ್ಬ ಖಾಲಿ ಆಯಿತು. ಸೊ ಒಟ್ಟಿಗೆ ಇಟ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇದೊಂದು ಕಡಾಯಿ, ಇದೆರಡು, ಆಮೇಲೆ ಒಂದು ಪ್ಯಾನು, ಅಲ್ಲ ತವಾ ಇದು, ಆಮೇಲೆ ಪ್ಯಾನು. ಎಷ್ಟಾಯಿತು? ಒಂದು, ಎರಡು, ಮೂರು, ನಾಲ್ಕು, ಐದು. ಇನ್ನೊಂದು ಇರಬೇಕಿತ್ತಲ್ಲ. ಸೊ ಸಿಕ್ಸ್ items ಅಂತ ಹೇಳಿದ್ದಾರೆ. ಈ ಕ್ಯಾಪನ್ನ ಹಿಡಿದು ಕೂಡ ಸಿಕ್ಸ್ items. ನಾನು ಇನ್ನೊಂದು ಐಟಮ್ ಎಲ್ಲೋಯ್ತು ಅಂತ ಹುಡುಕ್ತಾ ಇದ್ದೆ. ಸೊ ಇದು ಫಸ್ಟು ಇದು ತವಾ ಒಂದು, ಪ್ಯಾನ್ ಒಂದು, ಆಮೇಲೆ ಇದೊಂದು ಕಡಾಯಿ, ಆಮೇಲೆ ಇದೊಂದು ಸೌಟು, ಇದೊಂದು ಸೌಟು, ಇದೊಂದು, ಆಮೇಲೆ ಇದೊಂದು ಮುಚ್ಚಳ, ಎಲ್ಲ ಸೇರಿಬಿಟ್ಟು ಆರು ಸೆಟ್ ಇದು. ಇದ್ರದ್ದು ಎಮ್ ಆರ್ ಪಿ ಎಷ್ಟಿದೆ ಅಂತ ನೋಡೋಣ ಇರಿ. ಇದ್ರದ್ದು ಎಮ್ ಆರ್ ಪಿ ಬಂದುಬಿಟ್ಟು ನೋಡಿ ಇಲ್ಲಿ ಹಾಕಿದ್ದಾರೆ, ಕಾಣಿಸ್ತಿದೆನಾ? ಇದ್ರದ್ದು ಎಮ್ ಆರ್ ಪಿ ಬಂದುಬಿಟ್ಟು two thousand two ninety nine. ನಾನು ಇದನ್ನು ಸಿಕ್ಸ್ಟೀನ್ ಹಂಡ್ರೆಡಲ್ಲಿ ಏನೋ ಡಿಸ್ಕೌಂಟ್ ಇತ್ತು, ಸೊ ಸಿಕ್ಸ್ಟೀನ್ ಹಂಡ್ರೆಡಲ್ಲಿ ಪರ್ಚೇಸ್ ಮಾಡಿದೆ. ಸೊ ಇದನ್ನೆಲ್ಲ ಎತ್ತಿಟ್ಬಿಡ್ತೀನಿ. ನೆಕ್ಸ್ಟ್ ಐಟಮ್ ನೋಡೋಣ ಇವಾಗ. ಸೊ ನೆಕ್ಸ್ಟ್ ಐಟಮ್ ಬಂದುಬಿಟ್ಟು ಪ್ರೆಸ್ಟೀಜ್ ಪಾಪ್ಯುಲರ್ ಸ್ವಚ್ಛ ತ್ರೀ ಲೀಟರ್ದು ಕುಕ್ಕರು. ಇದು ಹಿಂಡಾಲಿಯಂ ಮೇಲಿದೆ. ಸೊ ತ್ರೀ ಲೀಟರ್ ಕುಕ್ಕರ್ ಇದು. ಬನ್ನಿ ಇದನ್ನು ಕೂಡ ಓಪನ್ ಮಾಡೋಣ. ಓಪನ್ ಮಾಡೋಕ್ಕಿಂತ ಮುಂಚೆ ಇದ್ರ ಮೇಲೆ ಪ್ರೈಸ್ ಎಷ್ಟಿದೆ ಎಮ್ ಆರ್ ಪಿ ಅಂತ ನೋಡೋಣ. ಇದ್ರ ಮೇಲೆ ಪ್ರೈಸ್ ಬಂದು ಒಂದು ಸಾವಿರದ ಏಳ್ನೂರ ಎಂಬತ್ತು, ತೌಸಂಡ್ ಸೆವೆನ್ ಏಯ್ಟಿ ರುಪೀಸ್ ಇದೆ. ಸೊ ಚೆಕ್ ಮಾಡೋಣ ಬನ್ನಿ ಒಳಗಡೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು.
ಈ ಥರ ರಿಸೀವ್ ಆಗಿದೆ. ಸೊ ಅವ್ರದ್ದು ಎಲ್ಲ ವಾರಂಟಿ ಕಾರ್ಡು, ಆಮೇಲೆ ಒಂದು ವಿಸಿಲು ಎಲ್ಲ ಇದರಲ್ಲಿ ಹಾಕಿದ್ದಾರೆ. ಇದು ಅದರದ್ದು ಕುಕ್ಕರ್ದು ಮುಚ್ಚಳ, ಅದಕ್ಕೇ ಗ್ಯಾಸ್ಕೆಟ್ ಹಾಕಿ ಕೊಟ್ಟಿದ್ದಾರೆ. ಹಿಂಡಾಲಿಯಮ್ ಅದು ಒಳಗಡೆ ಅಲ್ಯೂಮಿನಿಯಂ ಅಂತ ಏನು ಹೇಳ್ತೀವಿ ಆ ಕ್ವಾಲಿಟಿ ಇದು. ಆಚೆನೂ ಸ್ಟೀಲ್ ಕೋಟ್ ಇದೆ ಆಚೆ, ಒಳಗಡೆ ಹಿಂಡಾಲಿಯಂ ಇದೆ. ನೋಡಿ ಈ ಥರ ಇದೆ. ಇದು ಕೂಡ ಇಂಡಕ್ಷನ್ ಬೇಸೆ. ನೀವು ಇಂಡಕ್ಷನ್ ಮೇಲಾದರೂ ಯೂಸ್ ಮಾಡ್ಕೋಬೋದು, ಆಮೇಲೆ ಕುಕ್ಕರ್ ಮೇಲೆ ಒಲೆ ಮೇಲೆ ಆದರೂ ಯೂಸ್ ಮಾಡ್ಕೋಬೋದು, ಗ್ಯಾಸ್ ಸ್ಟವ್ ಮೇಲೆ. ಬಟ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಗ್ಯಾಸ್ ಸ್ಟವ್ ಮೇಲೆ ನಾವು ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಇದೆಲ್ಲ ಹೋಗ್ತಾ ಬಂದ್ಬಿಡುತ್ತೆ. ಸೊ ಇಂಡಕ್ಷನ್ ಬೇಸ್ ಯಾರಾದರೂ ನೋಡ್ತಾ ಇದ್ದರೆ ಇಂಡಕ್ಷನ್ ಮೇಲೆ ಮಾತ್ರ ಇದನ್ನು ಯೂಸ್ ಮಾಡ್ಕೋಬೋದು. ಹೊರಗಡೆ ಏನಿದೆ ಇದು, ಹೊರಗಡೆ ಬಂದುಬಿಟ್ಟು ಸ್ಟೀಲ್ ಕೋಟ್ ಇದೆ ಇದು, ಒಳಗಡೆ ಅಲ್ಯೂಮಿನಿಯಂ ಇದೆ. ಇದಿರೋದೇ ಒರಿಜಿನಲ್ ಅಲ್ಯೂಮಿನಿಯಂ, ಹೊರಗಡೆ ಒಂದು ಮೈ ಇದನ್ನು ಹಾಕಿದ್ದಾರೆ, ಸ್ಟೀಲ್ ಕೋಟ್ ಹಾಕಿದ್ದಾರೆ ಅಷ್ಟೇ. ಈ ಥರ ಇದೆ ನೋಡಿ. ಹ್ಯಾಂಡಲು ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ, ಪ್ರೆಸ್ಟೀಜ್ ಅವ್ರ ಕಡೆಯಿಂದ ಇದು. ಸೊ ಇದ್ರ ಜೊತೆಗೆ ಏನು ಬಂದಿದೆ, ಇದು ಕುಕ್ಕರು, ತ್ರೀ ಲೀಟ್ರ್ ಕುಕ್ಕರು ನೋಡಿ ಈ ಥರ ಇದೆ. ಸೊ ಈ ಕುಕ್ಕರ್ ಜೊತೆಗೆ ಅವರು ಒಂದು ವಿಸಿಲ್ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಅವರು ಒಂದು ವಿಸಿಲ್ ಕೊಟ್ಟಿದ್ದಾರೆ, ಹಾಗೆ ಒಂದು ಗ್ಯಾಸ್ಕೆಟು ಕೂಡ ಅವರು ಇದ್ರ ಜೊತೆಗೆ ಕೊಟ್ಟಿದ್ದಾರೆ. ಸೊ ಎಷ್ಟು items ಆಯಿತು ನೋಡೋಣ ಬನ್ನಿ. ನಾನು ತರಿಸಿದ್ದು ಕುಕ್ಕರ್ ಒಂದು, ಇದು ಮಸಾಲೆ ಡಬ್ಬ ಒಂದು, ಆಮೇಲೆ ಏನಂತ ಹೇಳ್ತಾರೆ ಇದಕ್ಕೆ ಚಾಪರ್ ಒಂದು, ಆಮೇಲೆ ಇದೊಂದು ಸ್ಟ್ರೈನರು ಸ್ಟ್ರೈನರು ಆಮೇಲೆ ಇದು ಮ್ಯಾಟು, ಆಮೇಲೆ ಈ ಥರ ಎರಡು ಒರೆಸೋದಕ್ಕೆ ಸ್ಕಾಚ್ ಬ್ರೈಟ್ ಕೊರೆಯಿಂದ ವೈಪ್ಸು, ಆಮೇಲೆ ಇದಿಷ್ಟು ಭಾರ ಇದೆ ತುಂಬಾ, ಇದಿಷ್ಟು. So one two three four five six seven items ನಾನು ತರಿಸಿದ್ದು ನೋಡಿ. ಸೊ ಡಿಸ್ಕೌಂಟ್ ನಡೀತಾ ಇದೆ ಅಮೆಝಾನ್ ಕಡೆಯವರಿಂದ. ನೀವು ಕೂಡ ಇದನ್ನೆಲ್ಲ ಬೇಕಾದರೆ ರಿಕ್ವೈರ್ಮೆಂಟ್ ಇರೋರು ಪರ್ಚೇಸನ್ನು ಮಾಡ್ಕೋಬೋದು. ನನಗೆ ಇದಂತೂ ತುಂಬ ಪುಟಾಣಿಯಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು, ಒಂಥರ ಜಗ್ಗಿದ್ದಂಗಿದೆ ಹಿಂಗೆ ಬಿಟ್ಟು ಹಿಂಗೆ ಸ್ನಾನ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ ಇದೆಲ್ಲ ನೋಡಿ.
ಸೊ ಇದರದ್ದೆಲ್ಲ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ಎಲ್ಲ ಪ್ರೈಸಸ್ನ ಸೈಡಿಗೆ ಅದೊಂದು ಒಂದೊಂದೇ ಪೀಸಸನ್ನು ತೋರಿಸ್ತಾ ಇದ್ನಲ್ಲ, ಸೊ ಅದ್ರ ಮೇಲೆ ಕ್ಲಿಪ್ ಮೇಲೆ ಅಮೌಂಟ್ ಎಷ್ಟಿದೆ ಅಂತ ಅಂದ್ಬಿಟ್ಟು ಮೆನ್ಷನ್ ಕೂಡ ಮಾಡಿರ್ತೀನಿ. ಸೊ ಯಾರಿಗಾದ್ರೂ ತೊಗೋಬೇಕು ಅಂತ ಇರೋರು ನೀವು ಕೂಡ ಇದನ್ನು ತೊಗೋಬೋದು. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So hope you like this video. Thank you, bye.